ನಮ್ಮ ಜಿಗ್ನೇಶ್ ಶಂಕರ್ ಅಂತ ನಮ್ಮ ನಾಯಕರೊಬ್ಬರು ಇದ್ರು. ಅವ್ರ ನಾಯಕತ್ವದಲ್ಲಿ DSS ಮತ್ತೆ ದಲಿತ ವಿದ್ಯಾರ್ಥಿ ಒಕ್ಕೂಟ ಇದ್ರಲ್ಲಿ ಕೆಲಸ ಮಾಡ್ಕೊಂಡು ಬಂದವರು. ನಮ್ದೇ ಒಂದು ಚಳವಳಿಯನ್ನ ಕಟ್ಕೊಂಡು ಪ್ರಜಾ ವಿಮೋಚನಾ ಚಳವಳಿ ಅಂತ ಹೇಳಿ ನಾನು ಅದರಲ್ಲೇ ಮುಖ್ಯವಾಗಿ ನಾನೇ ಕೆಲಸ ಮಾಡ್ತಾ ಇದ್ದೆ. 17 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ 11 ವರ್ಷ ನಾನು ಸರಿಯಾಗಿ ಮನೆಗೆ ಹೋಗ್ತಾ ಇರ್ಲಿಲ್ಲ. ನನ್ಗೇನಾಗ್ಬೇಕಂದ್ರೆ RSS ತರ ನಾನು ಪ್ರಚಾರಕರನ್ನಾಗಿ ಈ ದಲಿತ ಚಳವಳಿನಲ್ಲಿ ಸಂಪೂರ್ಣ ತೊಡಸ್ಕೊಂಡು ಈ ಜಾತಿ ಜನಾಂಗದ ಅಭಿವೃದ್ಧಿಗೆ ಇದು ಇನ್ನೂ ಕೆಲಸ ಮಾಡಬೇಕು
ಉದ್ದೇಶ ದಲಿತರ ಒಳಿತು.
ಒಳಿತು.
ಹೌದು.
ಆದ್ರೆ ಸ್ಫೂರ್ತಿ ಪ್ರಚಾರಕನ ತರ ಆಗ್ಬೇಕು ಅಂತ.
ಅಲ್ಲ, ಅಲ್ಲಿ ಎಲ್ಲ ಒಂದ್ ಕಡೆ ಮಾಡ್ಲು ನೋಡಿದ್ರಲ್ಲ.
ನೋಡಿದ್ನಲ್ಲ ನಾನು.
ಅದು ಕರೆಕ್ಟ್.
ಅಲ್ಲಿ ನಮ್ಗೆ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಹೇಗೆ ಹೇಳ್ತಾ ಇದ್ರು ಅಂತ. ಅವಾಗ ಹಿಂದೂ ಧರ್ಮ ಹೋಗಿ ದಲಿತರು ಮಾತ್ರ ಬಂತು ನನ್ಗೆ. ಯಾಕಂದ್ರೆ ಇಲ್ಲಿಂದ ಪ್ರತಿದಿನ ಕೇಳ್ತಾ ಇದ್ನಲ್ಲ ಚಿಕ್ಕ ವಯಸ್ಸಿಂದ ಅಂತ. ಆಗ ಬರ್ತಾ ಬರ್ತಾ 25 ವರ್ಷಗಳು ಹೊರಟೋಯ್ತು. 11 ವರ್ಷ ನಾನು ವರ್ಷಕ್ಕೆ ಒಂದ್ಸಾರಿ ಎರಡ್ ಸಾರಿ ಹೋಗಿರೋದು ಮನೆಗೆ ನಾನು. ಅಷ್ಟು ಹೋರಾಟ, ಎಲ್ಲೋ ಧಾರವಾಡದಲ್ಲಿ, ಎಲ್ಲೋ ಗುಲ್ಬರ್ಗದಲ್ಲಿ, ಎಲ್ಲೋ ಬಳ್ಳಾರಿಯಲ್ಲಿ, ಎಲ್ಲೋ ಹಾಸನದಲ್ಲಿ, ಅಲ್ಲೇ ಇದ್ಬಿಡ್ತಾ ಇದ್ದೆ ನಾನು ತಿಂಗಳನ್ಗಟ್ಲೆ. ಆ ರೀತಿ ಬಂದವರು ಸಾರಿ 2006ರಲ್ಲಿ ಆ ಪೂಜ್ಯ ಗುರೂಜಿಯವರ ಜನ್ಮ ಶತಾಬ್ದಿ ವರ್ಷ ಅದು. ಸೊ ನಮ್ಮ ರಾಷ್ಟ್ರೀಯ ಸ್ವಯಂ ಸಂಘದ ಪ್ರಚಾರಕದಂತ ವಾದಿರಾಜ್ ಅವರು ಸಾಮರಸ್ಯ ಗತಿವಿಧಿ ಅಂತ ಏನು ಸಂಘದ ಒಂದು ಭಾಗ ಇದೆ, ಅದ್ರ ಬಗ್ಗೆ ಎಲ್ಲ ಸಮಾಜದ ಬೇರೆ ಬೇರೆ ಸಮಾಜದವ್ರನ್ನ ಸಂಘಕ್ಕೆ ಪರಿಚಯ ಮಾಡಿಸ್ಬೇಕು, ಸಂಘನ ಅವ್ರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಕಾರ್ಯಕ್ರಮದ ಮೇಲೆ ಅವರು ಬೇರೆ ಬೇರೆಯವ್ರನ್ನೆಲ್ಲ ಭೇಟಿ ಆಗ್ತಾ ನನ್ನನ್ನು ಭೇಟಿ ಆದ್ರು.